ಕಥೆ ಪ್ರಾರಂಭವಾಗುವುದು ರಾಘವನ ಐಷಾರಾಮಿ ಬೆಂಗಳೂರಿನ ಮನೆಯಲ್ಲಿ. ಬೆಳಗಿನ ಜಾವ ಐದು ಗಂಟೆಗೆ ಅಲಾರಂ ಮೊಳಗುತ್ತದೆ. ರಾಘವ್ ತರಾತುರಿಯಲ್ಲಿ ಎದ್ದು ಫೋನ್ನಲ್ಲಿ ಇಮೇಲ್ಗಳನ್ನು ಪರಿಶೀಲಿಸುತ್ತಾನೆ. ಆತನ ಜೀವನವು ಒತ್ತಡದಿಂದ ಕೂಡಿದ್ದು ದಿನವಿಡೀ ಮೀಟಿಂಗ್ಗಳು ಮತ್ತು ಡೆಡ್ಲೈನ್ಗಳ ಸುತ್ತ ಸುತ್ತುತ್ತದೆ. ಪ್ರತಿ ತಿಂಗಳು ಲಕ್ಷಾಂತರ ರೂಪಾಯಿ ಸಂಪಾದಿಸುತ್ತಿದ್ದರೂ ಹೃದಯದ ಆಳದಲ್ಲಿ ಏನೋ ಕಳೆದುಕೊಂಡ ಭಾವನೆ. ಊಟ ಕೂಡ ಫೋನಿನಲ್ಲೇ ಆರ್ಡರ್ ಮಾಡುತ್ತಾನೆ, ಆದರೆ ಊಟದ ರುಚಿ ಗೊತ್ತಿರುವುದೇ ಇಲ್ಲ. ಆತ ತನ್ನ ಬಾಸ್ ರಮೇಶ್ನ ಮಾತನ್ನು ಅನುಸರಿಸುತ್ತಾ ಬದುಕುತ್ತಿದ್ದಾನೆ. ರಮೇಶ್ ಒಬ್ಬ ಬಲಶಾಲಿ. ರಾಘವ್ನ ಯಶಸ್ಸು ರಮೇಶ್ನ ಇಚ್ಛೆಗೆ ಅನುಸಾರವಾಗಿಯೇ ಇರುತ್ತದೆ. ಒಂದು ದಿನ ರಾಘವ್ಗೆ ಅವನ ಹಳ್ಳಿಯಿಂದ ಒಂದು ಪತ್ರ ಬರುತ್ತದೆ. ಅದು ಗೌರಿಯ ಮದುವೆ ಆಮಂತ್ರಣ ಪತ್ರ. ಪತ್ರವನ್ನು ನೋಡಿದಾಗ ಹಳ್ಳಿಯ ದಿನಗಳು ನೆನಪಾಗುತ್ತವೆ. ಆದರೆ ಮದುವೆಗೆ ಹೋಗಲು ಆತನಿಗೆ ಸಮಯ ಇರುವುದಿಲ್ಲ. ರಮೇಶ್ ಅವನಿಗೆ ಒಂದು ಪ್ರಮುಖ ಪ್ರಾಜೆಕ್ಟ್ ಕೊಟ್ಟಿರುತ್ತಾನೆ, ಅದನ್ನು ಪೂರ್ಣಗೊಳಿಸಬೇಕಾಗುತ್ತದೆ. ಹೀಗಾಗಿ ರಾಘವ್ ಪತ್ರವನ್ನು ನಿರ್ಲಕ್ಷಿಸಿ ಮತ್ತೆ ಕೆಲಸದಲ್ಲಿ ಮುಳುಗುತ್ತಾನೆ. ಅತ್ತ ಹಳ್ಳಿಯಲ್ಲಿ ಗೌರಿಯ ಮದುವೆ ಸಿದ್ಧತೆ ಜೋರಾಗಿ ನಡೆಯುತ್ತಿದೆ. ಗೌರಿ ಎಲ್ಲರನ್ನೂ ಕರೆದು ತಾನೇ ಕೆಲಸ ಮಾಡುತ್ತಿರುತ್ತಾಳೆ. ಆಕೆಯ ಮುಖದಲ್ಲಿ ನಗುವಿನ ಹೊನಲು, ಅದು ಹಳ್ಳಿಯ ಶುದ್ಧ ಗಾಳಿಯಂತೆಯೇ ತಾಜಾ. ಗೌರಿಯ ತಂದೆ ಸಿದ್ದಪ್ಪ ಹಳ್ಳಿಯ ದೇವಾಲಯದ ಪೂಜಾರಿ. ಅವರು ಸದಾ ಹೇಳುತ್ತಿರುತ್ತಾರೆ, ಹಳ್ಳಿಯಲ್ಲಿ ಪ್ರೀತಿ, ಸಂಬಂಧಗಳು ಮತ್ತು ನೆಮ್ಮದಿಯೇ ನಿಜವಾದ ಸಂಪತ್ತು. ಗೌರಿಗೆ ರಾಘವ್ ನೆನಪಾಗುತ್ತಾಳೆ. ಅವಳು ಅವನಿಗೆ ಕರೆ ಮಾಡಿ ಮದುವೆಗೆ ಬರುವಂತೆ ಒತ್ತಾಯಿಸುತ್ತಾಳೆ. ಆದರೆ ರಾಘವ್ ಕೆಲಸದ ಒತ್ತಡವನ್ನು ವಿವರಿಸಿ ಬರಲಾಗುವುದಿಲ್ಲ ಎಂದು ಹೇಳುತ್ತಾನೆ. ಗೌರಿ ಮತ್ತು ಸಿದ್ದಪ್ಪ ಅವನಿಗಾಗಿ ಕಾಯುತ್ತಲೇ ಇರುತ್ತಾರೆ. ಪ್ರಾಜೆಕ್ಟ್ ಡೆಡ್ಲೈನ್ ದಿನ ಬರುವುದು. ರಾಘವ್ ಅಸಮಾಧಾನದಿಂದಲೇ ಕೆಲಸ ಮುಗಿಸುತ್ತಾನೆ. ಆದರೆ ರಮೇಶ್ ಅವನ ಕೆಲಸದಲ್ಲಿ ಒಂದು ಸಣ್ಣ ತಪ್ಪನ್ನು ಕಂಡುಹಿಡಿಯುತ್ತಾನೆ. ರಾಘವ್ ತಾನು ತುಂಬಾ ಶ್ರಮಪಟ್ಟಿದ್ದೇನೆ ಎಂದು ವಿವರಿಸಲು ಪ್ರಯತ್ನಿಸಿದರೂ ರಮೇಶ್ ಅದನ್ನು ಕೇಳುವುದಿಲ್ಲ. ಬದಲಾಗಿ, ಈ ಪ್ರಾಜೆಕ್ಟ್ಗೆ ನಾನೇ ಸಹಕಾರ ನೀಡಿದ್ದೇನೆ, ನಾನೇ ಅದನ್ನು ಪೂರ್ಣಗೊಳಿಸುತ್ತೇನೆ ಎಂದು ಹೇಳಿ ರಾಘವ್ನ ಶ್ರಮವನ್ನು ಕದ್ದುಕೊಂಡು ಅವನನ್ನು ಕೆಲಸದಿಂದ ತೆಗೆದುಹಾಕುತ್ತಾನೆ. ರಾಘವ್ ಸಂಪೂರ್ಣ ಹತಾಶನಾಗುತ್ತಾನೆ. ಅದೇ ಸಮಯದಲ್ಲಿ ಹಳ್ಳಿಯಲ್ಲಿ ಗೌರಿಯ ಮದುವೆ ದಿನ. ಮದುವೆ ಮಂಟಪದಲ್ಲಿ ಅವಳು ಇನ್ನೂ ರಾಘವ್ಗಾಗಿ ಕಾಯುತ್ತಿರುತ್ತಾಳೆ. ಆದರೆ ರಾಘವ್ ಬಾರದಿರುವುದನ್ನು ನೋಡಿ ಅವಳು ದುಃಖಿತಳಾಗುತ್ತಾಳೆ. ಇದನ್ನು ಅರಿತ ರಾಘವ್ ತನ್ನ ಜೀವನದಲ್ಲಿ ಎಲ್ಲವನ್ನೂ ಕಳೆದುಕೊಂಡ ಭಾವದಲ್ಲಿ ಹಳ್ಳಿಗೆ ಹೋಗಲು ನಿರ್ಧರಿಸುತ್ತಾನೆ. ಹಳ್ಳಿಗೆ ತಲುಪಿದಾಗ ಒಂದು ಮದುವೆ ನಡೆಯುತ್ತಿರುತ್ತದೆ. ರಾಘವ್ ಆಶ್ಚರ್ಯದಿಂದ ನೋಡುತ್ತಾನೆ, ಆದರೆ ಅದರಲ್ಲಿ ಗೌರಿ ಮದುವೆಯಾಗುತ್ತಿಲ್ಲ. ಅವನ ಮನಸ್ಸಿನಲ್ಲಿ ಪ್ರಶ್ನೆಗಳು ಮೂಡುತ್ತವೆ. ಹಾಗಾದರೆ ಗೌರಿ ಎಲ್ಲಿ? ಅವನು ದಿಗ್ಭ್ರಮೆಯಿಂದ ಗೌರಿಯ ಮನೆಗೆ ತಲುಪುತ್ತಾನೆ. ಅಲ್ಲಿ ಸಿದ್ದಪ್ಪ ಮತ್ತು ಗೌರಿ ಅವನಿಗಾಗಿ ಕಾಯುತ್ತಿರುತ್ತಾರೆ. ಗೌರಿ ನಗುತ್ತಾ ಹೇಳುತ್ತಾಳೆ, ನೀನು ಬರುವುದಿಲ್ಲ ಎಂದು ಗೊತ್ತಿತ್ತು, ಆದರೆ ನಮ್ಮ ಸ್ನೇಹ ನಿಜವಾಗಿದ್ದರೆ ನೀನು ಎಲ್ಲವನ್ನೂ ಬಿಟ್ಟು ಬರ್ತೀಯೆಂದು ಆಶಿಸಿದ್ದೆ. ಈಗ ನೀನು ಬಂದಿದ್ದೀಯಾ. ಸಿದ್ದಪ್ಪ ಪ್ರೀತಿಯಿಂದ ಸ್ವಾಗತಿಸುತ್ತಾ ಹೇಳುತ್ತಾರೆ, ನಗರ ನಿನಗೆ ನೆಮ್ಮದಿ ನೀಡಲಿಲ್ಲ, ಆದರೆ ಇಲ್ಲಿ ನಮ್ಮ ಪ್ರೀತಿ ಮತ್ತು ನೆಮ್ಮದಿ ನಿನ್ನಗಾಗಿ ಕಾಯುತ್ತಿದೆ.
So much better.
Gauri ಮತ್ತೊಮ್ಮೆ ನಗುತ್ತಾ ಹೇಳುತ್ತಾಳೆ, ನೀನು ನಿಜವಾಗಿಯೂ ಇಲ್ಲಿಗೆ ಬಂದಿದ್ದರೆ ನಿನಗಾಗಿ ಒಂದು ಕೆಲಸವಿದೆ.
Beginning ಆಕೆ ತನ್ನ ಜೀವನದ ಇನ್ನೊಂದು ಮುಖವನ್ನು ತೆರೆದಿಡುತ್ತಾಳೆ. ಅವಳು ಮದುವೆಯಾಗುತ್ತಿರುವುದಿಲ್ಲ. ಬದಲಾಗಿ ತನ್ನ ತಂದೆಯ ವ್ಯವಹಾರವನ್ನು ಮುನ್ನಡೆಸಿ ಹಳ್ಳಿಯ ಸಾವಯವ ಉತ್ಪನ್ನಗಳನ್ನು ಆನ್ಲೈನ್ ಮೂಲಕ ಮಾರಿ ದೊಡ್ಡ ಉದ್ಯಮವನ್ನು ನಿರ್ಮಿಸಿದ್ದಾಳೆ. ಆಕೆಯ ಕೆಲಸದಿಂದ ಹಳ್ಳಿಯ ಅನೇಕ ಯುವಕರಿಗೆ ಉದ್ಯೋಗ ಸಿಕ್ಕಿದೆ. ಆಕೆ ವಿವರಿಸುತ್ತಾಳೆ, ನಾನು ಸಣ್ಣದಾಗಿ ಪ್ರಾರಂಭಿಸಿದ್ದೆ, ಆದರೆ ನನ್ನ ತಂದೆ ಸದಾ ನನ್ನನ್ನು ಪ್ರೋತ್ಸಾಹಿಸಿದರು. ಇದು ಕೇವಲ ಹಣಗಳಿಸುವುದಲ್ಲ, ಜನರ ಬದುಕಿಗೆ ಸಹಾಯ ಮಾಡುವುದು. ಕೊನೆಯ ತಿರುವೇನೆಂದರೆ, ರಾಘವ್ನಿಂದ ರಮೇಶ್ ಕದ್ದ ಪ್ರಾಜೆಕ್ಟ್ ಕೂಡ ಇದೇ ಹಳ್ಳಿಯ ಸಾವಯವ ಉತ್ಪನ್ನಗಳ ಪ್ರಾಜೆಕ್ಟ್ ಆಗಿರುತ್ತದೆ. ಆದರೆ ರಮೇಶ್ ಅದನ್ನು ಹೇಗೆ ಪೂರ್ಣಗೊಳಿಸಬೇಕೆಂದು ತಿಳಿದಿರುವುದಿಲ್ಲ. ಅವನು ಗೌರಿಯನ್ನು ಸಂಪರ್ಕಿಸಲು ಪ್ರಯತ್ನಿಸಿದ್ದರೂ ಗೌರಿ ನೇರವಾಗಿ ಅವನನ್ನು ನಿರಾಕರಿಸಿದ್ದಳು. ಕೊನೆಯ ತಿರುವಲ್ಲಿ ರಾಘವ್ಗೆ ತನ್ನ ತಪ್ಪು ಅರಿವಾಗುತ್ತದೆ. ಹಣದ ಹಿಂದೆ ಓಡುತ್ತಾ ಸಂಬಂಧ ಮತ್ತು ನೆಮ್ಮದಿಯನ್ನು ಕಳೆದುಕೊಂಡಿದ್ದಾನೆ. ಆದರೆ ಗೌರಿ ಮತ್ತು ಸಿದ್ದಪ್ಪನ ಪ್ರೀತಿಯಿಂದ ಅವನು ಹಳ್ಳಿಯಲ್ಲೇ ನೆಲೆಸಲು ನಿರ್ಧರಿಸುತ್ತಾನೆ.
Always remember that true wealth lies not in what you possess, but in the kindness you show and the wisdom you share.
ನಗರವು ನೆರಳಿನಂತೆ. ಅದು ನಿಮಗೆ ಹಣ ಮತ್ತು ಅಧಿಕಾರ ಕೊಡಬಹುದು, ಆದರೆ ನಿಜವಾದ ಬೆಳಕು ಮತ್ತು ಶಾಂತಿ ಹಳ್ಳಿಯಲ್ಲಿದೆ. ಅಲ್ಲಿ ಸಂಬಂಧ ಮತ್ತು ಪ್ರೀತಿ ಜೀವಂತವಾಗಿವೆ.